ನಮಸ್ಕಾರ ಸ್ನೇಹಿತರೆ, ಸ್ವಾಗತ Rashi Rahasya ಚಾನೆಲ್ಗೆ. ಇಲ್ಲಿ ನಾವು ಪ್ರತಿದಿನ ನಿಮ್ಮ ರಾಶಿ ಭವಿಷ್ಯ, ಗ್ರಹಗಳ ಪ್ರಭಾವ, ಶುಭ ಅಶುಭ ದಿನಗಳ ವಿವರಗಳನ್ನು ತಿಳಿಸುತ್ತೇವೆ. ಇಂದಿನ ವಿಡಿಯೋದಲ್ಲಿ ನಾವು ಮಿಥುನ ರಾಶಿಯವರ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳು ಬರುತ್ತವೆ, ಯಾವ ಗ್ರಹ ಯಾವ ಮನೆಯಲ್ಲಿದ್ದು ಯಾವ ರೀತಿಯಲ್ಲಿ ಪ್ರಭಾವ ಬೀರುತ್ತದೆ, ಹಣಕಾಸು, ಉದ್ಯೋಗ, ಆರೋಗ್ಯ, ಪ್ರೀತಿ, ವಿವಾಹ, ಕುಟುಂಬ, ಶೇರ್ ಮಾರ್ಕೆಟ್, ರಿಯಲ್ ಎಸ್ಟೇಟ್ ಎಲ್ಲದರ ವಿವರವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅಂತ್ಯವರೆಗೂ ಗಮನ ಕೊಡಿ, ಏಕೆಂದರೆ ಕೊನೆಯಲ್ಲಿ ನಾನು ನಿಮಗೆ ಶುಭ ದಿನಗಳು, ಅಶುಭ ದಿನಗಳು, ಶುಭ ಬಣ್ಣ ಹಾಗೂ ಪರಿಹಾರಗಳು ಯಾವುದು ಎಂದು ಹೇಳುತ್ತೇನೆ. ಗ್ರಹಸ್ಥಿತಿ. ಬುಧ ನಿಮ್ಮ ಅಧಿಪತಿ ಗ್ರಹ. ಈ ತಿಂಗಳು ಅದು ಮೂರನೇ ಭಾವದಲ್ಲಿ ಸಂಚಾರ ಮಾಡುವುದರಿಂದ ಸಂವಹನ, ಬರವಣಿಗೆ, ಮಾರಾಟ, ಖರೀದಿ ಹಾಗೂ ವ್ಯಾಪಾರದಲ್ಲಿ ಚುರುಕು ಬರುತ್ತದೆ. ಗುರು ಬೃಹಸ್ಪತಿ ಹತ್ತನೇ ಭಾವದಲ್ಲಿ ಇರುತ್ತದೆ. ಇದು ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿ ತರಲಿದೆ. ಶುಕ್ರ ಐದನೇ ಭಾವದಲ್ಲಿ ಇರುವುದು ಪ್ರೀತಿ, ಕಲಿಕೆ ಹಾಗೂ ಮಕ್ಕಳ ವಿಚಾರದಲ್ಲಿ ಸಂತೋಷ ತರಬಹುದು. ಅಂಗಾರಕ ಮಂಗಳ ಎರಡನೇ ಭಾವದಲ್ಲಿ ಇರುತ್ತದೆ. ಹಣಕಾಸಿನಲ್ಲಿ ಖರ್ಚು ಜಾಸ್ತಿ, ಆದರೆ ಆರ್ಥಿಕ ಲಾಭವೂ ಸಿಗುತ್ತದೆ. ಶನಿ ಎಂಟನೇ ಭಾವದಲ್ಲಿ ಇರುವುದು. ಇದರಿಂದ ಅಲ್ಪ ಅಡೆತಡೆಗಳು, ಆತಂಕ, ಹಳೆಯ ಕೆಲಸಗಳು ವಿಳಂಬವಾಗಬಹುದು. ರಾಹು ಕೇತು ಒಂದನೇ ಮತ್ತು ಐದನೇ ಭಾವದಲ್ಲಿ ಇರುವುದರಿಂದ ಲಾಭವೂ ಸಿಗುತ್ತದೆ, ಆದರೆ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಜಾಗ್ರತೆ ಬೇಕು. ಉದ್ಯೋಗ ವ್ಯವಹಾರ. ಈ ತಿಂಗಳು ಮಿಥುನ ರಾಶಿಯವರಿಗೆ ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಬರಬಹುದು. ಸರ್ಕಾರಿ ಕೆಲಸದಲ್ಲಿ ಇರುವವರಿಗೆ ಹೊಸ ಜವಾಬ್ದಾರಿ ಅಥವಾ ವರ್ಗಾವಣೆ ಸಾಧ್ಯತೆ. ಖಾಸಗಿ ನೌಕರಿಯಾಗಿರುವವರಿಗೆ ಟೀಮ್ನ ಬೆಂಬಲ ಸಿಗುತ್ತದೆ. ಉದ್ಯಮ ನಡೆಸುವವರಿಗೆ ಹೊಸ ಒಪ್ಪಂದಗಳು ಬರಬಹುದು. ಆದರೆ ಹದಿನಾಲ್ಕರಿಂದ ಇಪ್ಪತ್ತರ ನಡುವೆ ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ಎಚ್ಚರಿಕೆಯಿಂದಿರಿ, ಏಕೆಂದರೆ ಶನಿ ಅಡ್ಡಿ ತರುತ್ತದೆ. ಹಣಕಾಸು, ಆದಾಯ, ಫೈನಾನ್ಸ್. ಈ ತಿಂಗಳು ಆದಾಯದಲ್ಲಿ ವೃದ್ಧಿ ಕಾಣಬಹುದು. ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದರೆ ಹದಿಮೂರು, ಹದಿನೇಳು, ಇಪ್ಪತ್ತೈದರಂದು ಲಾಭ ಸಾಧ್ಯತೆ. ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಆಗಸ್ಟ್ನಲ್ಲಿ ನಿಂತ ಕೆಲಸಗಳು ಸೆಪ್ಟೆಂಬರ್ನಲ್ಲಿ ಮುಗಿಯಬಹುದು. ಆದರೆ ಮಂಗಳ ಎರಡನೇ ಭಾವದಲ್ಲಿ ಇರುವುದರಿಂದ ಖರ್ಚುಗಳು ಜಾಸ್ತಿಯಾಗುತ್ತವೆ, ವಿಶೇಷವಾಗಿ ಕುಟುಂಬ ಹಾಗೂ ವಾಹನಗಳ ಮೇಲೆ. ಪ್ರೀತಿ, ವಿವಾಹ. ಅವಿವಾಹಿತರಾದವರು ಈ ತಿಂಗಳು ಪ್ರೀತಿ ಪ್ರಸ್ತಾಪ ಮಾಡಲು ಯೋಚಿಸಬಹುದು. ದಾಂಪತ್ಯ ಜೀವನದಲ್ಲಿ ಶುಕ್ರ ಐದನೇ ಭಾವದಲ್ಲಿರುವುದರಿಂದ ಸಂತೋಷ ಹೆಚ್ಚುತ್ತದೆ. ಆದರೆ ರಾಹುಕೇತು ಪರಿಣಾಮದಿಂದ ಚಿಕ್ಕ ಚಿಕ್ಕ ಕಲಹಗಳು ಸಂಭವಿಸಬಹುದು. ಕುಟುಂಬ ಸಂಬಂಧಗಳು. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಹಿರಿಯರ ಆರೋಗ್ಯಕ್ಕೆ ಸ್ವಲ್ಪ ಜಾಗ್ರತೆ ಬೇಕು. ಸಹೋದರ ಸಹೋದರಿಯರ ಜೊತೆ ಹೊಸ ಯೋಜನೆಗಳು ನಡೆಯಬಹುದು. ಆರೋಗ್ಯ. ಸಾಮಾನ್ಯವಾಗಿ ಆರೋಗ್ಯ ಉತ್ತಮ. ಶನಿ ಎಂಟನೇ ಭಾವದಲ್ಲಿ ಇರುವುದರಿಂದ ಕಡಿಮೆ ಶಕ್ತಿ, ಒತ್ತಡ, ನಿದ್ರೆ ಸಮಸ್ಯೆ ಬರಬಹುದು. ತಾಜಾ ಆಹಾರ, ಯೋಗ, ಧ್ಯಾನ ಇದನ್ನು ಸಮತೋಲನಗೊಳಿಸುತ್ತದೆ.
ಶೇರ್ ಮಾರ್ಕೆಟ್ ಬುಧ ಹಾಗೂ ಗುರುನ ಬೆಂಬಲ ಇರುವುದರಿಂದ ತಂತ್ರಜ್ಞಾನದ, ಫೈನಾನ್ಸ್ ಹಾಗೂ ಫಾರ್ಮಾ ಸೆಕ್ಟರ್ನಲ್ಲಿ ಲಾಭ. ರಿಯಲ್ ಎಸ್ಟೇಟ್ ಹಳೆಯ ಬಾಕಿ ವ್ಯವಹಾರಗಳು ಮುಗಿಯುತ್ತವೆ. ಹೊಸ ಆಸ್ತಿ ಖರೀದಿಗೆ ಹನ್ನೊಂದು, ಹತ್ತೊಂಬತ್ತು, ಇಪ್ಪತ್ತಾರು ಶುಭ. ಯಾವ ಗ್ರಹದಿಂದ ಲಾಭ, ಯಾವ ಗ್ರಹದಿಂದ ನಷ್ಟ? ಬುಧ, ಗುರು ಲಾಭ, ಬೆಳವಣಿಗೆ, ಉದ್ಯೋಗ, ಹಣಕಾಸು ಉತ್ತಮ. ಶನಿ ವಿಳಂಬ, ಒತ್ತಡ, ಆರೋಗ್ಯ ಸಮಸ್ಯೆ. ಮಂಗಳ ಖರ್ಚು ಹೆಚ್ಚಿಸುತ್ತದೆ, ಆದರೆ ಹೂಡಿಕೆ ಲಾಭ ತರುತ್ತದೆ. ಶುಕ್ರ ಪ್ರೀತಿ, ಮಕ್ಕಳ ವಿಚಾರ, ಕಲಿಕೆಯಲ್ಲಿನ ಸಂತೋಷ. ಶುಭ ದಿನಗಳು ಐದು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೈದು, ಇಪ್ಪತ್ತಾರು. ಅಶುಭ ದಿನಗಳು ಏಳು, ಹದಿನಾಲ್ಕು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೆಂಟು. ಶುಭ ಬಣ್ಣಗಳು ಹಸಿರು, ಹಳದಿ. ಪರಿಹಾರ: ಪ್ರತಿದಿನ ಓಂ ಬುಧಾಯ ನಮಃ ಜಪ ಮಾಡಿ. ಬುಧವಾರದಂದು ಹಸಿರು ಬಟ್ಟೆ ಧರಿಸಿ, ದೇವರಿಗೆ ಹಸಿರು ಹಣ್ಣು, ಹಸಿರು ತರಕಾರಿ ದಾನ ಮಾಡಿ. ಸಾಧ್ಯವಾದರೆ ಶನಿ ದೋಷ ಕಡಿಮೆ ಮಾಡಲು ಶನಿವಾರ ಎಣ್ಣೆ ದೀಪ ಹಚ್ಚಿ. ಸ್ನೇಹಿತರೆ, ಮಿಥುನ ರಾಶಿಯವರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಹಣಕಾಸು ಹಾಗೂ ಉದ್ಯೋಗದಲ್ಲಿ ಉತ್ತಮ, ಪ್ರೀತಿ ಹಾಗೂ ಕುಟುಂಬದಲ್ಲಿ ಸಂತೋಷ, ಆರೋಗ್ಯದಲ್ಲಿ ಜಾಗ್ರತೆ ತಂದುಕೊಡುತ್ತದೆ. ಗುರು ಬುಧನ ಬೆಂಬಲದಿಂದ ನೀವು ಹೊಸ ಎತ್ತರಗಳನ್ನು ಮುಟ್ಟಬಹುದು. ಆದರೆ ಶನಿ ಹಾಗೂ ಮಂಗಳನ ಪರಿಣಾಮದಿಂದ ಖರ್ಚು ಮತ್ತು ಒತ್ತಡವನ್ನ ನಿಯಂತ್ರಿಸಿದರೆ ಈ ತಿಂಗಳು ಅತ್ಯುತ್ತಮವಾಗಿ ಕಳೆಯಬಹುದು. ಇದು ಇಂದಿನ ಮಿಥುನ ರಾಶಿ ಭವಿಷ್ಯ. ನಿಮ್ಮ ಜೀವನದಲ್ಲಿ ಈ ಗ್ರಹ ಸಂಚಾರ ಯಾವ ರೀತಿಯ ಪರಿಣಾಮ ತರುತ್ತದೆ ಎಂಬುದನ್ನು ತಿಳಿದುಕೊಳ್ಳಿ ಮತ್ತು ತಕ್ಕ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅನ್ನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Rashi Rahasya ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಹೊಸ ಭವಿಷ್ಯಕ್ಕಾಗಿ ನಮ್ಮೊಂದಿಗೆ ಇರಿ. ಧನ್ಯವಾದಗಳು.